ಕಳೆದ 5 ವರ್ಷದಲ್ಲಿ ನಿಮ್ ಸೇವೆ ಮಾಡುವಂತ ಅವಕಾಶ ನೀವು ಕೊಟ್ರಿ. ಕೋವಿಡ್ ಬಂತು, ನಿಮ್ಮೆಲ್ಲರಿಗೂ ನೆನಪಿದೆ, ಜಯನಗರದವರೆಲ್ಲರಿಗೂ ಜಯನಗರದ ಸುತ್ತಮುತ್ತ ಇರುವಂತಹ 4 ಪಾಳು ಬಿದ್ದ ಬಿಲ್ಡಿಂಗ್ ಗಳನ್ನ 30 ದಿವಸದೊಳಗಡೆ ಆಸ್ಪತ್ರೆಗಳ ಕನ್ವರ್ಟ್ ಮಾಡಿದ್ವಿ. In 30 days we establish 4 hospitals, added 350 oxygen ICU beds. ಇನ್ನೊಂದು ಎಕ್ಸಾಂಪಲ್ ಇದೆ ಕರ್ನಾಟಕದಲ್ಲಿ ಸಿಗಲ್ಲ ಹಾಗೆ. ನಮ್ಮ ಆಫೀಸ್ ಅಲ್ಲಿ ಇಡೀ ಇಂಡಿಯಾ ದೇಶದ ಒಂದು MP office ನಡೆಸುವಂತ ಅತ್ಯಂತ ದೊಡ್ಡ ಆಕ್ಸಿಜನ್ ಕಾನ್ಸಂಟ್ರೇಟರ್ ಬ್ಯಾಂಕ್ ಅನ್ನು ಶುರು ಮಾಡಿದ್ರು. ನಿಮ್ಮಲ್ಲಿ ಎಷ್ಟೋ ಜನ ನಿಮಗೆ ಇದರ ನಿಮ್ಮ ಪರಿಚಯದವರಿಗೆ, ಫಸ್ಟ್ ಸರ್ಕಲ್ ಅವರಿಗೆ ಯಾರಾದ್ರೂ ಒಬ್ರು ಇರ್ತಾರೆ, ನಮ್ಮ ಆಕ್ಸಿಜನ್ ಕಾನ್ಸಂಟ್ರೇಟರ್ ಬ್ಯಾಂಕ್ ಇಂದ ಆಕ್ಸಿಜನ್ ಕಾನ್ಸಂಟ್ರೇಟರ್ ನಮ್ಮ ಮನೇಲಿ ಪಡ್ಕೊಂಡು ಹೋಗುವಂತ ರಾತ್ರಿ 2 ಗಂಟೆಗೆ 3 ಗಂಟೆಗೆ ತಗೊಂಡು ಮನೆ ಡೆಲಿವರ್ ಮಾಡಿದ್ವಿ. 1600 1800 ಜನಕ್ಕೆ ಜೀವ ಉಳಿಸಿದ್ವಿ. ಇಡೀ ಬೆಂಗಳೂರಿನಲ್ಲಿ 4000 5000 ಕೇಸ್ಗಳು ರಿಪೋರ್ಟ್ ಆಗ್ತಾ ಇತ್ತು. ಜನ ಫೋನ್ ಮಾಡಿ ಬೆಡ್ಗಳಿಗೆ ಹಾಹಾಕಾರ ಪಡ್ತಾ ಇತ್ತು. ಬಿಬಿಎಂಪಿ ಹೆಲ್ಪ್ ಲೈನ್ ಫೋನ್ ಮಾಡಿದ್ರೆ ಬೆಡ್ ಇಲ್ಲ, ವೆಬ್ಸೈಟ್ ಅಲ್ಲಿ ಹೋದ್ರೆ ಬೆಡ್ ಇಲ್ಲ. ಏನಾಯ್ತು ಅಂತ ತನಿಖೆ ಮಾಡಿದ್ರೆ ಗೊತ್ತಾಯ್ತು, ಒಂದಿಷ್ಟು ಜನ ಭ್ರಷ್ಟ ಅಧಿಕಾರಿಗಳು, ಏಜೆಂಟ್ಗಳು ಆ ಟೈಮ್ನಲ್ಲೂ ಕೂಡ ಆರ್ಟಿಫಿಷಿಯಲ್ ಆಗಿ ಬೆಡ್ ಗಳನ್ನ ಬ್ಲಾಕ್ ಮಾಡಿ ಫೋನ್ ಮಾಡಿದಂತವರಿಗೆ ಹೊರಗಡೆಯಿಂದ ಫೋನ್ ಮಾಡಿಸಿ ಅಂತ ಟೈಮ್ನಲ್ಲೂ ಕೂಡ ಬೆಡ್ ಮಾರಾಟ ಮಾಡಿ ದುಡ್ಡು ಮಾಡ್ಕೊಳ್ತಾ ಇದ್ರು. ನಿಮಗೆ ನೆನಪಿದೆ, ನಮ್ಮದೇ ಸರ್ಕಾರ ಇದ್ದಾಗಲೂ ಕೂಡ ಆ ಬೆಡ್ ಬ್ಲಾಕಿಂಗ್ ಹಗರಣವನ್ನ ಬಯಲು ಮಾಡಿ 24 ಗಂಟೆಗಳಲ್ಲಿ 0 ಬೆಡ್ಸ್ ಇದ್ದದನ್ನ ಅವತ್ತೇ ಸಂಜೆ 4,500 ಬೆಡ್ಸ್ ಗಳನ್ನ ಕ್ಲಿಯರ್ ಮಾಡಿಕೊಂಡು ನಮ್ಮ ರಾಜ್ಯದ ನಮ್ಮ ಬೆಂಗಳೂರು ಜನಕ್ಕೆ ಚಿಕ್ಕ ಚಿಕ್ಕ ನರ್ಸಿಂಗ್ ಹೋಮ್ಗಳಲ್ಲೂ ಕೂಡ ವ್ಯಾಕ್ಸಿನೇಷನ್ ಸಿಗ್ಬೇಕು ಅಂತ ವಾಟ್ಸ್ಆಪ್ ವ್ಯಾಕ್ಸಿನೇಷನ್ ಮಾಡಿದ್ರು. ನಮ್ಮ ಈ ಶಾಂತಿ ಪಾಲಿಕ್ಲಿನಿಕ್, ರಾಧಾಕೃಷ್ಣ ನರ್ಸಿಂಗ್ ಹೋಮ್, ನಿಮ್ಮಲ್ಲಿ ಎಷ್ಟೋ ಜನ ಸೀನಿಯರ್ ಸಿಟಿಸನ್ಸ್ ಫಸ್ಟ್ ವ್ಯಾಕ್ಸಿನ್ ತಗೊಂಡ್ರಿ. ಬರೀ ಅಪೋಲೋಲಿ, ಮಣಿಪಾಲಲ್ಲಿ 2,500 ರೂಪಾಯಿ ಮಾರಾಟ ಮಾಡ್ತಾ ಇದ್ದಾರೆ. ಸರ್ಕಾರ ಹೇಳಿದ ರೇಟಿಗೆ ಚಿಕ್ಕ ಚಿಕ್ಕ ನರ್ಸಿಂಗ್ ಹೋಮ್ಗಳಲ್ಲಿ ಮನೆ ಪಕ್ಕದಲ್ಲಿ ಹೋಗಿ ವ್ಯಾಕ್ಸಿನ್ ಸಿಗೋ ರೀತಿ ಮಾಡ್ತಾರೆ. 4.5 ಲಕ್ಷ ಮನೆಗಳಿಗೆ, ವ್ಯಕ್ತಿಗಳಿಗೆ ಉಚಿತ ಅನ್ನ ಊಟ ಸಪ್ಲೈ ಮಾಡುವಂತ ಕೆಲಸ ಮಾಡ್ತಾರೆ ಬರೀ ಕೋವಿಡ್ ಟೈಮ್ ಅಲ್ಲಿ. Because leadership is tested not in the times of abundance, leadership is tested during the times of crisis. ಅಂತ ಟೈಮ್ನಲ್ಲಿ ನಾವು ಇದರಲ್ಲಿ ಎದುರು ನಿಂತ್ಕೊಂಡು ಕೆಲಸ ಮಾಡಿದ್ವಿ. ಕಳೆದ 5 ವರ್ಷದಲ್ಲಿ ಬೆಂಗಳೂರಿಗೆ 1,30,000 ಕೋಟಿ ರೂಪಾಯಿಯ ಬಿಗ್ ಟಿಕೆಟ್ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಗಳ ಸ್ಯಾಂಕ್ಷನ್ ಕೆಲಸ ಮಾಡಿದ್ವಿ. 5 ವರ್ಷದ ಹಿಂದೆ ಬೆಂಗಳೂರಿಗೆ ಸಬರ್ಬನ್ ರೈಲ್ ಇರಲಿಲ್ಲ. ಇವತ್ತು 30 ವರ್ಷದಿಂದ ಪೆಂಡಿಂಗ್ ಇದ್ದಂತಹ ಸಬರ್ಬನ್ ರೈಲ್ ಪ್ರಾಜೆಕ್ಟ್ ಕಳೆದ 5 ವರ್ಷದಲ್ಲಿ ನೀವು ನನ್ನ MP ಮಾಡೋದು ಅಪ್ರೂವಲ್ ಆಗಿರುವಂತದ್ದು. 2014ರಲ್ಲಿ ಬೆಂಗಳೂರಿನಲ್ಲಿ ಮೆಟ್ರೋ ಕನೆಕ್ಟಿವಿಟಿ ಇದ್ದಿದ್ದು ಬರೀ 7 ಕಿಲೋಮೀಟರ್. ಇವತ್ತು ಆಪರೇಷನಲ್ ಮೆಟ್ರೋ ಬೆಂಗಳೂರಲ್ಲಿ ಇರುವಂತದ್ದು 78 ಕಿಲೋಮೀಟರ್. ನಮ್ಮ ಸೆಂಟ್ರಲ್ ಸಿಲ್ಕ್ ಬೋರ್ಡ್ ಇಂದ ಏರ್ಪೋರ್ಟ್ ಹೋಗುವಂತ ಬ್ಲೂ ಲೈನ್ 74 ಕಿಲೋಮೀಟರ್ ಸ್ಯಾಂಕ್ಷನ್ ಕಳೆದ 5 ವರ್ಷದಲ್ಲಿ ನನ್ನ MP ಮಾಡೋದನ್ನ ಮಾಡಿಸಿರುವಂತದ್ದು.
RV ರೋಡಿಂದ ಬೊಮ್ಮಸಂದ್ರ ಹೋಗುವಂತ ಯೆಲ್ಲೋ ಲೈನ್ ಇದೇ ವರ್ಷ ಸೆಪ್ಟೆಂಬರ್ ಪ್ರಾರಂಭ ಆಗುತ್ತೆ. ನಿಮ್ಮೆಲ್ಲರಿಗೂ ಕೂಡ ಉಪಯೋಗ ಆಗುತ್ತೆ. ಅಂದ್ರೆ ಎಡವಿದ್ರೆ ಹೊರಗಡೆ ಹೋಗುವಂತ ಲೈನ್ ಇದೇ ಸೆಪ್ಟೆಂಬರ್ ಪ್ರಾರಂಭ ಆಗುತ್ತೆ. ಚೈನಾ ಜೊತೆ ಎರಡು ಕಡೆ ಕೋಆರ್ಡಿನೇಟ್ ಮಾಡಿ CRRC ಇಂದ ಟ್ರೈನ್ ಸೆಟ್ಸ್ ಅನ್ನು ತರಿಸಿ, ವೀಸಾ ಕೊಡಿಸಿ, ಚೈನೀಸ್ ಇಂಜಿನಿಯರ್ಸ್ ತರಿಸಿ, ಟೆಸ್ಟಿಂಗ್ ಮಾಡಿಸಿ ಇದೇ ಸೆಪ್ಟೆಂಬರ್ ಪ್ರಾರಂಭ ಆಗುತ್ತೆ. ದಿನ 4 ಲಕ್ಷ ಜನ ಓಡಾಡ್ತಾರೆ. ಬೆಂಗಳೂರಿನ ಹೈವೇಗಳನ್ನ, ಬೆಂಗಳೂರಿನ ಸಿಟಿನ ಡಿಕಂಜೆಸ್ಟ್ ಮಾಡಬೇಕು ಅಂದ್ರೆ ಬೆಂಗಳೂರು ಸುತ್ತಮುತ್ತ ಒಂದು ಬೈಪಾಸ್ ಮಾಡುವಂತ ನ್ಯಾಷನಲ್ ಹೈವೇ ಬರಬೇಕು. ಎಲ್ಲ entry exit points of national highways cover ಮಾಡೋದು ಅಂತ 2019ರಿಂದ ಪ್ರಾರಂಭ ಮಾಡಿಸಿ 268 ಕಿಲೋಮೀಟರ್ಸ್ ಉದ್ದದ STRR ಅನ್ನ ಸ್ಯಾಂಕ್ಷನ್ ಮಾಡಿಸಿ ಅದರಲ್ಲಿ 80 ಕಿಲೋಮೀಟರ್ ನ 2 ವಾರ 3 ವಾರದಿಂದ ಪ್ರಧಾನಮಂತ್ರಿಗಳಾಗಿ ಇನಾಗ್ರೇಟ್ ಮಾಡಿದ್ರು. ಬೆಂಗಳೂರಿಗೆ 1500 ಎಲೆಕ್ಟ್ರಿಕ್ ಬಸ್ಗಳನ್ನ ತೆಗೆದುಕೊಂಡು ಬರುವಂತ ಕೆಲಸ ಆಯಿತು. ನೀವೇ ಹೊರಗಡೆ ನೋಡ್ತಾ ಇದ್ದೀರಾ ಬಸ್ಗಳು, ಎಲೆಕ್ಟ್ರಿಕ್ ಬಸ್ಸಸ್ಗಳು ದೊಡ್ಡ ಡೋಮ್ ಇರುವಂತದ್ದು, ಅದ್ರ ಮೇಲೆ ಎಲ್ಲ ಬಸ್ಗಳ ಮೇಲೆ ಇದೆ ಗವರ್ಮೆಂಟ್ ಆಫ್ ಇಂಡಿಯಾ ಅಂತ. ಇವರು ಫ್ರೀ ಬಸ್ ಟಿಕೆಟ್ ಕೊಟ್ರು, ಆದ್ರೆ ಬಸ್ಸೇ ಕೊಟ್ಟಿದ್ದಾರೆ ನರೇಂದ್ರ ಮೋದಿ. ಕಳೆದ 5 ವರ್ಷದಲ್ಲಿ Bengaluru also got a second international airport terminal and UNESCO ಹೇಳಿದ್ರು, this is the world's most beautiful airport terminal. ಇದು 5 ವರ್ಷದಲ್ಲಿ ನಮ್ಮನ್ನ ಎಲೆಕ್ಟ್ ಮಾಡಾದ್ಮೇಲೆ ನರೇಂದ್ರ ಮೋದಿ ಸರ್ಕಾರ ಬೆಂಗಳೂರಿಗೆ ಕೊಟ್ಟಿದ್ರು. SM ಕೃಷ್ಣರ ಕಾಲದಿಂದ ಬೆಂಗಳೂರಿಗೆ ಒಂದು US consulate ಬರಬೇಕು ಅನ್ನುವಂತ ಡಿಮ್ಯಾಂಡ್ ಇತ್ತು. ನೀವು ನನ್ನನ್ನು MP ಮಾಡಾದ್ಮೇಲೆ SM ಕೃಷ್ಣರ ಕಾಲದಿಂದಲೂ ಪೆಂಡಿಂಗ್ ಇದ್ದಂತ US consulate ಅನ್ನ ಪ್ರಧಾನಮಂತ್ರಿ ಲಾಸ್ಟ್ ಟೈಮ್ ಹೋದಾಗ ಅದನ್ನ ಅಪ್ರೂವ್ ಮಾಡಿಸ್ಕೊಂಡು ಬಂದು ಇವತ್ತಿನ ಎದುರುಗಡೆ US consulate approval ತಗೊಂಡಿದ್ದೀವಿ. ಡಿಜೆ ಹಳ್ಳಿ, ಕೆಜಿ ಹಳ್ಳಿ ರಯಟ್ಸ್ ಆದ್ಮೇಲೆ ಅಮಿತ್ ಶಾ ಅವರನ್ನ ಮೀಟ್ ಮಾಡಿ ಬೆಂಗಳೂರು ದಕ್ಷಿಣ ಭಾರತದ ಆರ್ಥಿಕ ರಾಜಧಾನಿ, ಇದನ್ನ ನಾವು ಕಾಪಾಡ್ಕೊಳ್ಬೇಕು, ಈ ಟೆರರಿಸಂ ಯಾವುದೇ ಕಾರಣಕ್ಕೂ ಬೇರೂರಬಾರದು ಅಂತಂದ್ರೆ ಇಲ್ಲಿ ಒಂದು NIA office ಬರಬೇಕು ಅಂತ ಡಿಮ್ಯಾಂಡ್ ಇಟ್ಟು 3 ತಿಂಗಳೊಳಗಡೆ ಡಿಮ್ಯಾಂಡ್ ನ ಫುಲ್ಫಿಲ್ ಮಾಡಿದ್ರೆ ಅಮಿತ್ ಶಾ ಅವರಿಗೆ ಒಂದು ಬ್ರಾಂಚ್ ಆಫೀಸ್ ನ ಕೊಟ್ಟರು. ಮೊನ್ನೆ ರಾಮೇಶ್ವರಂ ಕೆಫೆ ಇನ್ಸಿಡೆಂಟ್ ಆದ್ಮೇಲೆ ನೀವು ನೋಡ್ತಾ ಇದ್ದೀರಾ, ಇಡೀ ಇನ್ವೆಸ್ಟಿಗೇಷನ್ ಇವತ್ತು NIA ಮಾಡ್ತಾ ಇದೆ ಅಂತಂದ್ರೆ ನೀವು 5 ವರ್ಷದಿಂದ ನನ್ನ ಆಯ್ಕೆ ಮಾಡಿದ್ರಿ, ಬೆಂಗಳೂರು NIA ತಗೊಂಡು ಬರುವಂತ ಕೆಲಸ ಕೂಡ ಮಾಡಿದ್ರಿ. 2000ಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳಿಗೆ 10,000 ರೂಪಾಯಿ ಸ್ಕಾಲರ್ಶಿಪ್ ಕೊಟ್ಟು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ವಿ. ದಾನಿಗಳು ಕೊಟ್ಟಂತ ದುಡ್ಡಿಂದ, ಸರ್ಕಾರ ದುಡ್ಡಲ್ಲ. ಯಾಕೆಂದ್ರೆ I believe ಯಾವುದು ತುಂಬಾ ಕಷ್ಟದಲ್ಲಿರುವಂತಹ ಮನೆ ಇದೆ, ಕಷ್ಟದಲ್ಲಿರುವಂತಹ ಹಿಂದುಳಿದಂತ ಮನೆಯವರ ಮಕ್ಕಳಿದ್ದಾರೆ, ಆ ಮನೆಗಳಿಂದಲೇ ನಾಳೆ ದೇಶ ಬೆಳಗುವಂತ ಒಬ್ಬ ಅಂಬೇಡ್ಕರ್, ಒಬ್ಬ ನರೇಂದ್ರ ಮೋದಿ. ಪ್ರತಿ ತಿಂಗಳು ನಮ್ಮ ಆಫೀಸಲ್ಲಿ 1000ಕ್ಕೂ ಹೆಚ್ಚು ಜನ ವಯಸ್ಸಾದಂತವರಿಗೆ 5,000 ರೂಪಾಯಿವರೆಗೆ ಉಚಿತವಾದಂತಹ ಮೆಡಿಸಿನ್ ಕಳೆದ 2 ವರ್ಷದಿಂದ ಕೊಡ್ತಾ ಇದ್ದೀವಿ. ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಡವರು ಜಾಸ್ತಿ, ಸೀನಿಯರ್ ಸಿಟಿಸನ್ಸ್ ಜಾಸ್ತಿ, ಪ್ರತಿ ತಿಂಗಳು ಮಾತ್ರೆ ತಗೊಳ್ಬೇಕು ಅನ್ನೋ ಕಾರಣಕ್ಕೆ MP ಆದ ದಿನದಿಂದ I started expanding the Janaushadhi Kendra network. ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲ ಕಡೆ ಇವಾಗ ಜನೌಷಧಿ ಕೇಂದ್ರಗಳು ಕಾಣಿಸ್ತಾ ಇದೆ. 5 ವರ್ಷದಿಂದ ಇರಲಿಲ್ಲ. 5 ವರ್ಷದ ಹಿಂದೆ ನಮ್ಮ ಕಾನ್ಸ್ಟಿಟ್ಯೂನ್ಸಿ 14 ಜನೌಷಧಿ ಕೇಂದ್ರ ಇತ್ತು. ಇವತ್ತು ನಮ್ಮ ಕಾನ್ಸ್ಟಿಟ್ಯೂನ್ಸಿ 132 ಜನೌಷಧಿ ಕೇಂದ್ರ ಇವೆ.
ಇಡೀ ದೇಶದಲ್ಲಿ ಅತಿ ಹೆಚ್ಚು ಜನೌಷಧಿ ಕೇಂದ್ರ ಇರುವಂತಹ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಯಾವುದು? ಬೆಂಗಳೂರು ಸೌತ್. ಪ್ರತಿ ತಿಂಗಳು 2 ಲಕ್ಷ ಜನ ಅದರಲ್ಲಿ ಉಪಯೋಗ ಮಾಡ್ತಾರೆ. 25 ಕೋಟಿ ರೂಪಾಯಿ ಸೇವಿಂಗ್ಸ್ ಆಗಿದೆ ಅದರಿಂದ.